ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ನಹಿ ಪ್ರಪಶ್ಯಾಮಿ ಮಮಾಪನುದ್ಯಾದ್ ಯಚ್ಛೋಕಮುಚ್ಛೋಷಣಮಿಂದ್ರಿಯಾಣಾಂ ಆವಾಪ್ಯ ಭೂಮಾವ್ ಅಸಪನ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ನನಗೆ ಯಾವುದೇ ಕಾರಣ ಸಿಗ್ತಾ ಇಲ್ಲ, ಯಾತಕ್ಕೆ ರಾಜ್ಯಕ್ಕೋಸ್ಕರ ಅಥವಾ ದೇವತೆಗಳ ಇಂದ್ರ ಪದವಿಯನ್ನು ನನಗೆ ಕೊಟ್ಟರೂ ಕೂಡ ಈ ಯುದ್ಧವನ್ನು ಯಾಕೆ ಮಾಡಬೇಕು ಅನ್ನೋದು ಒಂದು ಕಾರಣವೂ ನನಗೆ ಸಿಗ್ತಾ ಇಲ್ಲ. ಆದ್ದರಿಂದ ಬರೀ ಲೋಭಕ್ಕೋಸ್ಕರ ಇಷ್ಟೊಂದು ಜನರನ್ನು ಸಾಯಿಸೋದು ಪರಾಕ್ರಮದಿಂದ ಸಾಧ್ಯವೇ ಇಲ್ಲ ಮತ್ತು ಅದು ಪರಾಕ್ರಮವಲ್ಲ, ಅದೇ ಹೇಡಿತನ ಅನ್ನೋ ರೀತಿಯಲ್ಲಿ ಅರ್ಜುನ ಕೃಷ್ಣನಿಗೆ ತನ್ನ ವಿಷಯವನ್ನು ಹೇಳ್ತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ 4ನೇ ತಾರೀಖು ಸಪ್ತಮಿ ತಿಥಿ ಮತ್ತು ಇಂದು ಪುಷ್ಯ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ಧನು ಈ ಮೂರು ರಾಶಿಗಳಿಗೆ ವಿಷಮ ಫಲ. ಪುಷ್ಯ ನಕ್ಷತ್ರದ ಅಧಿಪತಿ ಶನಿಯಾಗಿರೋದ್ರಿಂದ ಬೆಳಗ್ಗೆ ಏನೋ ನಿಮಗೆ ದಿನ ಚೆನ್ನಾಗಿಯೇ ಆರಂಭವಾಗುತ್ತೆ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಮನಸ್ಸಿಗೆ ತುಂಬ ಬೇಸರವಾಗಿ ಹೋಗುತ್ತೆ. ನೀವು ಅಂದ್ಕೊಂಡಿದ್ದ ಯಾವುದು ಕಾರ್ಯವೂ ನಡೆಯೋದಿಲ್ಲ ಇವತ್ತು ಅನ್ನುವಂತಹ ಒಂದು ಮನೋಭಾವನೆ ಸಂಜೆಯ ಹೊತ್ತಿಗೆ ಬಂದಿರುತ್ತೆ. ಆದ್ದರಿಂದ ಮನಸ್ಸಿಗೆ ಬಹಳ ಖೇದವಾಗಿ ಖಿನ್ನವಾಗಿ ಮನೆಗೆ ಹೋಗಬೇಕಾದಂತಹ ಪರಿಸ್ಥಿತಿ ಕಾರ್ಯಕ್ಷೇತ್ರದಲ್ಲಿ ಬರುತ್ತೆ. ಮನೆಯಲ್ಲೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಸುಮ್ಮನೆ ಕಾದರೂ ಕೂಡ ನಿಮಗೆ ಬೇಕಾದಂಥ ಕೆಲಸ ಆಗೋದಿಲ್ಲ. ಎಲ್ಲೋ ಹೋಗೋಣ ಅಂದರೆ 2 ಗಂಟೆಗೆ ಹೋಗ್ಬಿಡೋಣ, 3 ಗಂಟೆಗೆ ಹೋಗೋಣ, 5 ಗಂಟೆಗೆ ಹೋಗೋಣ, ಹಾಗಾಗಿ ಆಮೇಲೆ ಹೋಗಲಿಕ್ಕೆ ಆಗೋದಿಲ್ಲ. ಇಂತಹ ಪರಿಸ್ಥಿತಿ, ಮನಸ್ಸಿಗೆ ಬೇಸರ ಮತ್ತು ದಿನ ಇಡೀ ಏನೂ ಮಾಡದಂತೆ ಆಲಸ್ಯದಿಂದ ಹೊರಟು ಹೋಗಬಹುದು. ಇಂದು ವೃಷಭ, ಕರ್ಕ, ಕನ್ಯಾ, ವೃಶ್ಚಿಕ, ಮಕರ, ಕುಂಭ ಇಷ್ಟು ರಾಶಿಗಳಿಗೂ ಉತ್ತಮ ಫಲವನ್ನು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ನೆಮ್ಮದಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಆಲಸ್ಯ ಅಥವಾ ಮನಸ್ಸಿಗೆ ಬೇಸರ ಇರಬಹುದು. ದಿನದ ಸಂಜೆಯ ಹೊತ್ತಿಗೆ ಅದೆಲ್ಲವೂ ಕರಗಿ ನಿಮಗೇನು ಬೇಕೋ ಅದೆಲ್ಲವೂ ಪ್ರಾಪ್ತಿಯಾಗುತ್ತೆ. ಇಷ್ಟಾರ್ಥ ಸಿದ್ಧಿ, ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಬೇರೆಯವರಿಂದ ಗೌರವ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಪುಷ್ಯ ನಕ್ಷತ್ರದ ಅಧಿಪತಿ ಶನಿ ಆಗಿರೋದ್ರಿಂದ ಶನೇಶ್ವರನ ಮುಖ್ಯವಾದಂತಹ ಕಬ್ಬಿಣ, ಲೋಹ ಇದರಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಬಹಳ ಒಳ್ಳೆಯದು. ಮತ್ತು ಶನೇಶ್ವರ ಭೂಮಿ ಮತ್ತು ಸಸ್ಯಗಳಿಗೆ ಅಧಿಪತಿ. ಆದ್ದರಿಂದ ಇರಿಗೇಷನ್, ಬೇಸಾಯ, ತೋಟಗಾರಿಕೆ ಇದನ್ನು ಮಾಡುವವರು, ಪೆಟ್ರೋಲಿಯಂ ಇತ್ಯಾದಿಗಳನ್ನು ಮಾಡುವವರು, ಇವರಿಗೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ಮತ್ತು ಇಷ್ಟಾಗಿ ಬಯೋಕೆಮಿಕಲ್ಸ್ ಇದನ್ನು ಮಾಡುವವರಿಗೂ ಕೂಡ ಇದು ಬಹಳ ಒಳ್ಳೆಯ ದಿನ, ಅತ್ಯುತ್ತಮವಾದಂತಹ ದಿವಸ. ಇನ್ನು ಮಿಕ್ಕ ರಾಶಿಗಳು ಮಿಥುನ, ತುಲಾ ಹಾಗೂ ಮೀನ. ಈ ರಾಶಿಗಳಿಗೆ ಸಾಧಾರಣ ಫಲ. ಇದರ ಅರ್ಥ ಹೆಚ್ಚಿನದೇನು ದೊಡ್ಡದೇನು ಆಗೋದಿಲ್ಲ, ಆದರೆ ದೊಡ್ಡ ತೊಂದರೆಯೂ ಬರೋದಿಲ್ಲ. ಇವತ್ತು ಆಲಸ್ಯ ಇರುತ್ತೆ, ಯಾವ ಕೆಲಸ ಮಾಡಲಿಕ್ಕೂ ಇಷ್ಟವಾಗೋದಿಲ್ಲ ಮತ್ತು ಬೇರೆಯವರನ್ನು ಸುಮ್ಮನೆ ಕೂತು ಟೀಕೆ ಮಾಡೋಣ ಅನ್ನುವಂತಹ ಭಾವನೆ ಬರ್ತಾ ಇರುತ್ತೆ. ಆ ಭಾವನೆಯನ್ನು ನೀವು ತಡೆ ಹಿಡಿಯಬೇಕು ಮತ್ತು ಭಗವಂತನ ಧ್ಯಾನದಲ್ಲಿ ನಿಮ್ಮ ಮನಸ್ಸನ್ನು ತೊಡಗಿಸಬೇಕು. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮನ್ನು ಕಾಣುತ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಪಠಣವನ್ನು ಮಾಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.